ಏ, ಟೀ ಕೊಡು, ಕುಡ್ಕೊಂಡು ಸ್ವಲ್ಪ ಮ್ಯಾಚ್ ಇದೆ ಇವತ್ತು, ಮ್ಯಾಚ್ ನೋಡ್ಕೋತೀನಿ, ನಾಳೆಯಿಂದ ಕೆಲಸ ಮಾಡ್ತೇನೆ. ಏನು ಹೇಳಿದ್ರು ನಿನ್ನ ಕಿವಿ ಒಳಗಡೆ ಹೋಗಲ್ಲ ಕಣ. ಅಪ್ಪ ಒಬ್ಬರೇ ಸಾಕಾಗಿದ್ದಾರೆ, ಸುಸ್ತಾಗಿದ್ದಾರೆ ಅಂತ ನಿಮ್ಮ ಅಕ್ಕ ಅಷ್ಟೊತ್ತಿಂದ ಬಡ್ಕೋತಾ ಇದ್ದಾಳೆ. ನಿನ್ನ ಕಿವಿಗೆ ಹೋಗಲಿಲ್ಲ. ಮ್ಯಾಚ್ ನೋಡಬೇಕು ಅದು ಇದು ಅಂತಲೇ ಹೇಳ್ತೀಯ. ನಿಮ್ಮಪ್ಪ ಡೈರಿಗೆ ಹೋಗಿದ್ದಾರೆ, ಟ್ರಕ್ ಹೋಗಿದ್ದೀವಿ ಏನೋ, ಹೋಗಿ ನೋಡ್ಕೊ ಬಾ ಹೋಗು. ಹೊಟ್ಟೋಗಿದ್ರೆ ಹಿಂದೆ ಹೋಗಿ ಅಲ್ಲಿ ಹಾಲು ಕೊಟ್ಬಿಟ್ಟು ಬಾ ಹೋಗು. ಅದು ಬಿಟ್ಟು ಇಲ್ಲಿ ಮ್ಯಾಚ್ ನೋಡಬೇಕು ಅಂತಿದೆಯಲ್ಲ, ಪಾಪ ಅವರು ಇಷ್ಟೊತ್ತಲ್ಲಿ ಬಂದು ಹಾಲು ಕರ್ಕೊಂಡು ಸೈಕಲ್ ತುಳ್ಕೊ ಅಷ್ಟು ದೂರ ಹೋದರು. ಅವ್ರಿಗೆ ಎಷ್ಟು ಸಾಕಾಗಲ್ಲ ಹೇಳು? ಬರೀ ನೀನು ಸೋಕಿ ಮಾಡೋದೇ ಕಲಿತೀಯಲ್ಲ, ಇನ್ಯಾವಾಗಲೂ ಬುದ್ಧಿ ಕಲಿಯೋದು? ಅಮ್ಮ, ಇವಾಗ ಸುಮ್ಮನೆ ಇರ್ತೀರಾ? ನಾಳೆ ನಾನೇ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ. ಭಾವನ ಮನೆಗೆ ಹೋಗೋಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಎಲ್ಲ ನಾನೇ ಮಾಡ್ತೀನಿ. ಇವಾಗ ನನ್ನ ಸ್ವಲ್ಪ ಬಿಟ್ಬಿಡಿ. ಅಕ್ಕ, ಟೀ ಚೆನ್ನಾಗಿ ಕಾಯಿಸಿದೀಯ. ನಿನ್ನ ಮದುವೆಯಾಗಿ ಹೊರ್ಟೋದ್ರೆ ನಿನ್ನ ಕೈ ರುಚಿ ಮಿಸ್ ಮಾಡ್ಕೋತೇನೆ. ಅವಾಗವಾಗ ಬರ್ತಾಯಿರು. ಆಹಾ ಹಾ ಹಾ ಹಾ, ಇದಕ್ಕೇನು ಕಮ್ಮಿ ಇಲ್ಲ ಚಂದ್ರು ನೀನು. ಅಮ್ಮ, ಟೀ ಕುಡ್ದಾಯ್ತು, ಇದೊಂದು ಲೋಟ ತೊಳೆದಿಟ್ಬಿಡು.
ಗೌರಮ್ಮ.
ಬನ್ನಿ ಅಪ್ಪ, ಇಲ್ಲೇ ಮನೇಲಿದ್ದೇವೆ. ಅಯ್ಯಯ್ಯೋ, ಅಪ್ಪ ಬಂದೇ ಬಿಟ್ರು. ನಿಮ್ಮ ಮಗ ಬಂದಿದ್ದಾನೆ, ಅದೇನೋ ವಿಚಾರಿಸ್ಕೊಳ್ಳಿ, ನಾನು ಬೈತೀರಲ್ಲ.
ಏ, ಎಲ್ಲೋ ಹೋಗಿದ್ದೆ ಚಂದ್ರು? ಹಾಂ, ಅಕ್ಕನ ಮದುವೆ ಇದೆ ನಾಳಿದ್ದು, ಹುಡುಗನ ಮನೆಗೆ ಹೋಗಬೇಕು. ಇಷ್ಟೆಲ್ಲ ಕೆಲಸ ಬಿಟ್ಟು ನೀನು ಊರೂರು ಸುತ್ತಕ್ಕೆ ಹೋಗಿದ್ದಲ್ಲ, ಎಲ್ಲೋಗಿದ್ದೆ? ಪೇಟೆಲೂ ಹೀಗೆ ಸುತ್ತೀಯ ಅನಿಸುತ್ತೆ ಅಲ್ವಾ? ನಮಗೇನು ಗೊತ್ತು, ನಾವು ಊರಲ್ಲಿರ್ತೀವಿ, ನಿನ್ನೇನು ನೋಡೋಕೆ ಬರ್ತೀವಾ? ಬರಲ್ಲ ಅಂತ ಗೊತ್ತು. ಊರೂರು ಸುತ್ತಕೊಂಡು ಕಾಲೇಜ್ಗೆ ಹೋಗ್ತೀನಿ ಅಂತ ನಮ್ಮ ಜೊತೆ ಸುಳ್ಳು ಹೇಳ್ಕೊಂಡು ಎಲ್ಲ ತಿರ್ಗಾಡ್ಕೊಂಡು ಸುತ್ತೀಯ ಅನಿಸುತ್ತೆ. ನಾನು ಓದಿಲ್ಲ, ನೀನಾದರೂ ಓದಲಿ ಪೇಟೆಲಿ ಚೆನ್ನಾಗಿ ಅಂತ ಕಳಿಸಿದರೆ ಅಲ್ಲೂ ಓದಲ್ಲ, ಹೀಗೆ ಸುತ್ತೀಯ ಅನಿಸುತ್ತೆ. ಸ್ವಲ್ಪನೇ ಜವಾಬ್ದಾರಿನೇ ಇಲ್ವಲ್ಲೋ, ಹೇಗೋ ಜೀವನ ಮಾಡ್ತೀಯ ನೀನು? ಹಾಂ, ಬರೀ ಸೋಕಿ ಮಾಡ್ಕೊ ತಿರ್ಗಾಡ್ಬಿಟ್ರೆ ಆಗುತ್ತೇನೋ? ಇವತ್ತೇ ಲಾಸ್ಟು, ನಾಳೆ ಏನಾದರೂ ಅದಾಡ್ತೀನಿ ಇದಾಡ್ತೀನಿ ಅಂತ ಹೋದರೆ ನಿನ್ನ ಕಾಲು ಮುರಿದು ಕೈಗೆ ಕೊಡ್ತೀನಿ. ನೀನು ಓದೋಕ್ಕೂ ಹೋಗೋಗಿಲ್ಲ, ಏನೂ ಇಲ್ಲ, ಮನೇಲೇ ಬಿದ್ದಿರಬೇಕು. ಹಾಗೆ ಮಾಡ್ತೇನೆ, ಹುಷಾರು. ಹಸುನಾದರೂ ಹೊಲಕ್ಕೆ ಹೊಡ್ಕೋಗಿ ಮೇಯ್ಸ್ಕೊಬಂದ್ರೆ ಆಗಲ್ವಾ? ಹಾಗೆ ಹೊಲ ಗದ್ದೆ ನೋಡ್ಕೊಬಂದ್ರೆ ಆಗಲ್ವಾ? ಹೊಟ್ಟೆಗೆ ಏನು ತಿಂತೀಯ ನೀನು? ಹಿಂಗೆ ಸುತ್ತಾಡ್ಕೊಂಡು ನಿಂತಿರ್ತೀಯೇನೋ? ಓಹೋ ಹೋ, ಈ ಸರಿ ಫೇಲ್ ಆಯಿತು ಅಪ್ಪ ಅಂತ ಹೇಳು, ಅವಾಗ ಮಾಡ್ತೇನೆ ನಿನಗೆ. ಹೊಲಕ್ಕೆ ಕರ್ಕೋಗಿ ಚೆನ್ನಾಗಿ ಕೆಲಸ ಮಾಡಿ ಸಾಕು ಮಾಡ್ತೇನೆ ನಿನಗೆ. ಹಾಗಾದರೆ ನಿನಗೆ ಬುದ್ಧಿ ಬರೋದು. ಏ ರುಕ್ಕು, ಊಟ ಕೊಟ್ಕಿಟ್ಟಿಯ ಅವನಿಗೆ? ಉಪವಾಸ ಕೆಡು.
ಹೋಗಲಿ ಬಿಡಿಯಪ್ಪ, ಇದೊಂದು ಸರಿ ಕ್ಷಮಿಸ್ಬಿಡಿ, ಬುದ್ಧಿ ಕಲಿತಾನೆ, ನಾನು ಅವನಿಗೆ ಬುದ್ಧಿ ಹೇಳ್ತೇನೆ. ಹೋಗು ಚಂದ್ರು, ಅದೇನೋ ಮಾಡು ಹೋಗು.
ಅವನು ಈ ಕಾಲಕ್ಕೆ ಬುದ್ಧಿ ಕಲಿಯಲ್ಲಮ್ಮ ಗೌರಿ, ಬರೀ ಏಳಿಸ್ಕೊತಾನೇ ಇರ್ತಾನೆ. ಏನು ಚಿಕ್ಕ ವಯಸ್ಸಾಯ್ತಾ, ಬೆಳೀತಾ ಬೆಳೀತಾ ದೊಡ್ಡ ವಯಸ್ಸಾಗುತ್ತೆ, ಇನ್ನೇವಾಗ ಇವನು ಬುದ್ಧಿ ಕಲಿಯೋದು? ಹೋಗ್ಲಿ ಬಿಡು, ಒಬ್ಬ ಮಗ ಹೆಂಗೋ ಬೆಳೀಲಿ ಅಂತ ಬಿಟ್ಟರೆ ಅವನು ಆಡಿದ್ದೇ ಆಟ. ಹೋಗಿ ದನ ಕರುಗೆ ಹುಲ್ಲು ಸೊಪ್ಪು ಹಾಕ್ಬಿಟ್ಟು ಬಾ ಹೋಗು.
ಏ ಹೋಗು ಚಂದ್ರು, ಬೈಸ್ಕೋಬೇಡ. ಯಾಕೋ ನೀನು ಯಾವ ಕೆಲಸನೂ ಮಾಡಲ್ಲ, ಬೇಜವಾಬ್ದಾರಿ ನಿನಗೆ. ಸರಿ ಅಮ್ಮ, ಈಗ ಹೋಗಿ ದನ ಕರುಗೆ ಹುಲ್ಲು ಸೊಪ್ಪು ಹಾಕ್ಬಿಟ್ಟು ಬರ್ತೇನೆ.
ನೋಡು ಗೌರಿ, ಇಷ್ಟೆಲ್ಲ ಬೈತಿದ್ದೀನಿ ತಾನೇ, ದನ ಕರುಗೆ ಹುಲ್ಲು ಸೊಪ್ಪು ಹಾಕಿದ್ದೀನಿ ಅಪ್ಪ ಅಂತ ಸುಳ್ಳು ಹೇಳ್ಕೊಂಡು ಸ್ವಲ್ಪ ಇಟ್ಬಿಟ್ಟು ಬಂದುಬಿಡ್ತಾನೆ ನೋಡ್ಕೊ. ಹೋಗಿ ಮಲ್ಕೋತಾನೆ, ಯಾವಾಗಲೂ ಮಲಗಿರೋದೇ ಅವನಿಗಂತೂ.
ಹೋಗಲಿ ಬಿಡ್ರಿ, ಕಲಿತಾನೆ ಮುಂದೆ, ಅದನ್ನೇ ಸ್ವಲ್ಪ ನಿಧಾನವಾಗಿ ಹೇಳಿ.
ಏರುಕೋ, ನೀ ಬಾಯಿ ಮುಚ್ಚು, ನಿನ್ನಿಂದನೇ ಅವನು ಹೆಚ್ಕೊಂಡಿರೋದು. ಏನು ಅಲ್ಪ ಸ್ವಲ್ಪ ಕೆಲಸನೂ ಮಾಡೋಕ್ಕಾಗಲ್ವಾ? ಮನೇಲಿರೋ ದನ ಕರುಗಾರು ಹುಲ್ಲು ಸೊಪ್ಪು ಹಾಕೋಕ್ಕಾಗಲ್ವಾ? ನೀನು ಹೊಡ್ಕೊಂಡೋಗಿ ಮೇಯ್ಸ್ಕೊಬಾ ಅಂತ ಹೇಳ್ತೀನ, ದಿನಪೂರ್ತಿ ಕೆಲಸ ಹೇಳ್ತೀನಿ ಅವನಿಗೆ. ಅಷ್ಟು ಇಷ್ಟು ಮಾಡೋದ್ರಾಗಲ್ವಾ? ಹೀಗೆ ಬಿಟ್ಟರೆ ಹೆಚ್ಕೋತಾನೆ, ಏನೂ ಮಾಡಲ್ಲ ಅವನು, ಸೋಂಬೇರಿ ಆಗ್ಬಿಡ್ತಾನೆ. ಬಾಯಿ ಮುಚ್ಕೊ ಕೂತ್ಕೊ ನೀನು.